Hi, hello, welcome back to my channel. Video ಯಾರ್ಯಾರು ನೋಡ್ಲತ್ತೀರಿ ಅವರೆಲ್ಲರೂ ಫುಲ್ ವಿಡಿಯೋ ನೋಡಿರಿ. ಒಂದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತೀನಿ ಮತ್ತು ನಮ್ಮ ಸೈಡ್ ಮಾಡೋ ಪುಂಡಿ ಪಲ್ಯ ತೋರಿಸ್ತೀನಿ. ಈಗ ಪುಂಡಿ ಪಲ್ಯ ಹೆಂಗೆ ಮಾಡೋದಂತ ಅವತ್ತು ಮಾಡಿದ್ದನ, ಆ ದಿವಸ ಮಾಡಿದ ಅದು ತೋರಿಸ್ತೀನಿ. ಇಲ್ಲಿ ಪೂಜೆ ಮಾಡ್ಲತ್ತೀನಿ. 8 ದಿವಸಿಗೊಮ್ಮೆ ದೇವ್ರುಗಳು ಪೀತಾಂಬರಿ ಹಚ್ಚಿ ತೊಳಿತೀನಿ. ಅದೇ ತೊಳಿತಿದ್ದ. ಜಾಸ್ತಿ ಜಲ್ದಿ ಇದು ಆಗ್ತಾವಲ್ಲ ಅವು, ಕಂಚಿನ ಇರ್ತಲ್ಲ ದೇವರು, ಅದು 8 ದಿನಕ್ಕೊಮ್ಮೆ ತೊಳಿತೀನಿ. ಪೀತಾಂಬರಿಲೆ ತಿಕ್ಲತ್ತಿದ. ಹಾಗೆ ದೇವ್ರು ತೋರಿಸ್ಲತ್ತಿದೆ. ಅಯ್ಯೋ, ಅಂಜನಾದ್ರಿ ಬೆಟ್ಟಕ್ಕೆ ಹೋದಾಗ ಆಂಜನೇಯನ ಮೂರ್ತಿ ತಂದಿದ್ದ ಸಣ್ಣದು, ಅದು ತೋರಿಸ್ಲತ್ತಿದ್ದ. ಮತ್ತು ಆಕಳ ಮತ್ತು ಕರದ ಮೂರ್ತಿ ಇರ್ತಲ್ಲ ಸಣ್ಣದು, ಅದು ತಂದಿದ್ದ, ಅದನ್ನು ತೋರಿಸ್ಲತ್ತಿದ. ಇಲ್ಲಿ ನೋಡ್ರಿ, ಇದು ಶರಣ ಬಸಪ್ಪನ ಮೂರ್ತಿ ಇಟ್ಟಿಲ್ಲ, ಅದು ನಮ್ಮ ಕಲಬುರ್ಗಿ ಶರಣ ಬಸವೇಶ್ವರ ಮೂರ್ತಿ ಇದದು. ಮತ್ತು ಇಲ್ಲಿ ಹೊರನಾಡ ಅನ್ನಪೂರ್ಣೇಶ್ವರಿ ನಮ್ಮ ಆಯಿ ಹೋದಾಗ ತಂದಿರು, ಅದನ್ನು ತೋರಿಸಿ ನೋಡು ಆಗಳೆ. ನೋಡ್ರಿ, ಆಗಳೆ ತೋರಿಸೀನಿ. ಅದೆಲ್ಲ ದೇವ್ರು ತಿಕ್ಲತ್ತಿದ. ಪೀತಾಂಬರಿ ಹಚ್ಚಿ ದೇವ್ರ ತೊಳಿತೇವಲ್ಲ, ತಿಕ್ತೇವಲ್ಲ, ಕೈ ಅಂತೂ ಭಾಳ ಅಂದ್ರೆ ಭಾಳ ಕರ್ಗಾಗ್ಬಿಡ್ತಾವೆ, ಉಗುರೆಲ್ಲ ಕರ್ಗಾಗ್ಬಿಡ್ತಾವೆ. ಅದ್ರ ಸಲಕ್ಕೆ ನೇಲ್ಸೋದಕ್ಕೆ ಬೆಳೆಸಲ್ಲ ಇನ್ನು. ಉಗುರೊಳಗೆಲ್ಲ ಪೀತಾಂಬರಿ ಹೋಗ್ಕೋತಿ ಫುಲ್ ಉಗುರೆಲ್ಲ ಕರ್ಗಾಗ್ಬಿಡ್ತಾವೆ. ಉಗುರು ದೇವ್ರು ತಿಕ್ಕದಾದ ಬಳಿಕ ಉಗುರು ತಕ್ಕೋತೀನಿ ನಾ, ನೇಲ್ಸ್ ಕಟ್ ಮಾಡ್ಕೋತೀನಿ. ಅವು ನೇಲ್ಸ್ ಎಲ್ಲ ಕರ್ಗಾಗಿರ್ತಾವೆ, ಹೊಲ್ಸಾಗ್ತವೆ. ಇದು ಬಸವಣ್ಣ. ಇದು ಮದುವೆ ಟೈಮ್ ಒಳಗೆ ತವ್ರ ಮನೇಲಿಂತ ಗಂಡನ ಮನೆಯವ್ರು ತೊಗೊಂಡು ಬರ್ತಾರೆ, ಅದು ಬಸವಣ್ಣದು. ಇದು ಸ್ವಲ್ಪ ಮೊದಲಿನ ದೇವ್ರ ಮೂರ್ತಿಗಳು. ಆಂಜನೇಯನ ಮೂರ್ತಿನ ತೊಗೊಂಡು ಬಂದಿತ್ತಿದ್ದ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದೆ ನಾವು ಅವಾಗ ಒಂದು ಸಲ, ಆವಾಗಿಂದದು ತಂದಿದ್ದು. ಮತ್ತು ಇಲ್ಲೆಲ್ಲ ದೇವ್ರು ತೊಳೆದು ಕೊಂಡಿಸ್ತೀನಿ. ತೆಂಬಗಿ ನಾವು ಲಕ್ಷ್ಮೀ ಪೂಜೆ ಅದು ಮಾಡಿರ್ತೇವಲ್ಲ, ಅದು ಟೆಂಗ ಉಳಿದಿರ್ತದಲ್ಲ, ಅದು ಟೆಂಗ ಇಟ್ಟು ಪೂಜೆ ಮಾಡ್ತೇವೆ. ಈ ತೆಂಬಿಗೆ ಒಳಗೆ ನೀರು ತುಂಬಿ ಕಲಶ ಅಂತಾರೆ ನೋಡ್ರಿ, ಅದು ಇಟ್ಟು ಪೂಜೆ ಮಾಡ್ತೀನಿ ದಿನ. ಜಾಸ್ತಿ ಟೈಮ್ ಕೂತಿ ಕಾಲು ಜುಮ್ ಹಿಡ್ದಿತ್ತು, ಅಂದ್ರೆ ಕಾಲು ಇದು ಆಗಿತ್ತು ಸ್ವಲ್ಪ. ಅದಕ್ಕೆ ಕಾಲು ಎತ್ತಿ ಮಾಡಿ ಕೂತು ಸ್ವಲ್ಪ ಜಾಸ್ತಿ ಜೋರು ಹಾಕಿ ತಿಕ್ಕಬೇಕಾಗ್ತದೆ. ತೆಮ್ಗಿಗಳು ಭಾಳ ಹೊಲಸಾಗಿ ನೋಡ್ರಿ, ಎಲ್ಲ ತೊಳೆದಿಟ್ಟಿನಿ.
ಮತ್ತು ಬೇರೆ ಕ್ಲೀನ್ ಮತ್ತೊಂದು ಸಲ ನೀರು ಕ್ಲೀನ್ ನೀರು ತೊಗೊಂಡ್ಕೆ ಮತ್ತೊಂದು ಸಲ ಕ್ಲೀನಾಗಿ ತೊಳ್ಕೊಂಡು ಮತ್ತು ಆಮೇಲೆ ಪೂಜೆ ಮಾಡ್ದೆ. ಹಿಂಗೆ ದೇವ್ರ ಪೀತಾಂಬರಿಲಿ ತೊಳೆಯೋದಿತ್ತಂದ್ರೆ ಲೇಟ್ ಆಗ್ತದೆ. ಅದಕ್ಕೆ ಚಂದ ಪೂಜೆ ಮಾಡ್ದೆ. ಮತ್ತು ಆಮೇಲೆ ಫುಲ್ ಹೂವು ಎಸ್ ಚಂದ ಪೂಜೆ ಮಾಡಿದ್ರೆ ನೆಮ್ಮದಿ ಅನ್ನಿಸ್ತದೆ. ಇವು ಕಾಳಮ್ಮ ನಮ್ಮ ಮನೆ ದೇವ್ರ. ಮತ್ತಿಲ್ಲಿ ಪೂಜೆ ಮಾಡ್ಲತ್ತೀನಿ ನೋಡಿರಿ. ಹೊರಗೆ ಹೊಸ್ತಲಿ ಬೆಳಗತ್ತಿ, ಸೂರ್ಯ ಬೆಳಗತ್ತೀನಿ. ಇದು ಪುಂಡಿ ಪಲ್ಯ ಮಾಡೀನಿ ಅವತ್ತು. ಪುಂಡಿ ಪಲ್ಯ ನೀರು ಬೇಯಿಸಿಟ್ಟು ಕಾಸದ ನೀರು ಗರಂ ಆಗೋಣ ಬೇಳೆ ಹಾಕೋದು ಮತ್ತು ಪುಂಡಿ ಪಲ್ಯ ತೊಳ್ಕೊಂಡು ಹಾಕೋದು. ಪುಂಡಿ ಪಲ್ಯ ಅಂತ ನಾವು ನಮ್ಮ ಕಡೆ ಮಾಡ್ತಾರೆ, ಗೊತ್ತಿರ್ತದೆ ಈ ಕಡೆದವ್ರಿಗೆ. ಈ ಕಡೆದವ್ರು ಯಾರು ನೋಡುತ್ತೀರಿ, gulbrgaದವ್ರು ಯಾರೇ ನೋಡುತ್ತಿದ್ರೆ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನೋಡ್ತಿದ್ರೆ ಫುಲ್ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದು ಪುಂಡಿ ಪಲ್ಯ 2-3 ವಿಸಿಲ್ ಕೂಗಿಸ್ಕೊಂಡು ತೆಗೆದು ಮತ್ತು ಸ್ಮ್ಯಾಶ್ ಮಾಡ್ಕೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೀನಿ, ಬೆಳ್ಳುಳ್ಳಿ ಮತ್ತು ಉಪ್ಪು, ಎಣ್ಣೆ, ಅರಿಶಿನ ಹಾಕ್ಕೋಬೇಕು, ಜೀರಿಗೆನೂ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಳತ್ತೀನಿ, ಸ್ವಲ್ಪ ಕುದಿಯೋಣ ಜೀರಿಗೆ ಹಾಕ್ಕೊಂಡೀನಿ. ಮತ್ತೊಂದು ಸ್ವಲ್ಪ ಕುದಿಸ್ಕೋಬೇಕು. ನೀರು ಜಾಸ್ತಿ ಆಗ್ಯಾವ, ಜಾಸ್ತಿ ಜಾಸ್ತಿ ಆಗ್ಯಾವ.
Hi, hello, welcome back to my channel.
ಅಲ್ಲಿ ಊಟ ರೊಟ್ಟಿ ಮತ್ತು ಪುಂಡಿ ಪಲ್ಯ ಊಟ ಮಾಡೀನಿ ನೋಡಿರಿ.
ಇವತ್ತು ಈವ್ನಿಂಗ್ದ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ.
ಇದು ನೆಕ್ಸ್ಟ್ ಡೇ ಬ್ಲಾಗ್ ಅದ, ರೆಸಿಪಿ ತೋರಿಸೀನಿ.
ಒಂದು ರೆಸಿಪಿ ತೋರಿಸ್ತೀನಿ, ಸ್ನ್ಯಾಕ್ಸ್ ಹ್ಯಾಂಗೆ ಮಾಡೋದು ತೋರಿಸ್ತೀನಿ.
ಉಳಿದ ಅನ್ನಲಿಂತ pakoda ಮಾಡೀನಿ, ಹೆಂಗದ ಅಂತ ನೋಡಿರಿ.
ಹೆಂಗದಂತ ನೋಡೋಣ ಬರ್ರಿ.
ನೋಡಿ ನೀವು ಟ್ರೈ ಮಾಡಿ ಹೇಳ್ರಿ. ಮಸ್ತ್ ಇತ್ತು, ಕ್ರಿಸ್ಪಿಯಾಗಿ ಮಸ್ತ್ ಬಂದಿತ್ತು pakoda ಅಂತೂ. ಈ ಥರ ಮಾಡೀನಿ. ಆಮೇಲೆ ಫುಲ್ ನೋಡಿರಿ ವಿಡಿಯೋ. ಉಳ್ದಿದ್ದು ಅನ್ನ ತೊಗೊಂಡು ಹಾಕ್ಕೊಂಡೀನಿ. ಮತ್ತು 1 ಕಪ್ ಬೇಸನ್ ಹಿಟ್ಟು ಹಾಕ್ಕೊಂಡೀನಿ, ಕಡಲೆ ಹಿಟ್ಟು. ಮತ್ತು ಒಂದು ಅರ್ಧ ಕಪ್ ಮೊಸರು ಹಾಕ್ಕೊಂಡೀನಿ. ಮತ್ತು ಒಂದು ಅರ್ಧ ಚಮಚ ಉಪ್ಪು. ಮತ್ತಿಲ್ಲಿ ಅಡುಗೆ ಸೋಡಾ ಹಾಕ್ಕೊಂಡೀನಿ ಸ್ವಲ್ಪ. ಮತ್ತು ಅರಿಶಿನ ಹಾಕ್ಕೊಂಡೀನಿ. ಮತ್ತು ಇದು ಹಿಂಗೆ ಹಾಕ್ಕೊಂಡೀನಿ ಸ್ವಲ್ಪ. ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತಿಲ್ಲಿ ಕೆಂಪು ಕೆಂಪು ಖಾರ ಚಿಲ್ಲಿ ಪೌಡರ್ ಹಾಕ್ಕೊಂಡೀನಿ. ಮತ್ತೆಲ್ಲ ಕಲಸೋದು. ನೀರೇನು ಬೇಕಾಗಲ್ಲ, ಮೊಸರು ಹಾಕಿರ್ತೀವಲ್ಲ ಸ್ವಲ್ಪ ಅಂದ್ರೆ ನೀರು ಹಾಕ್ಕೊಂಡು ಹಾಕ್ಕೋಬೋದು. ಮತ್ತು ಇಲ್ಲಿ ಎಣ್ಣೆ ಕಾಯಿಸಿ ಬೆಚ್ಚಗೆ ಮಾಡ್ಕೊಂಡು ಬೆಚ್ಚಗೆ ಗರಂ ಆಗೋಣ pakoda ಬಿಡೋದು ಥೋಡೆ ಥೋಡೆ. ಮಸ್ತಾಗಿವು, ಕ್ರಿಸ್ಪಿಯಾಗಿವು, ಮಸ್ತಾಗಿವು. ನನಗಂತೂ ಫುಲ್ ಇಷ್ಟ ಆಗಿತ್ತು. ನಾ ಭೀ ವಿಡಿಯೋ ಯೂಟ್ಯೂಬ್ ಒಳಗೆ ನೋಡೀನಿ, ಟ್ರೈ ಮಾಡಿದ್ದೆ, ಮಸ್ತಾಗಿ. ನೀವು ಭೀ ಟ್ರೈ ಮಾಡಿರಿ. ಉಳಿದಿತ್ತು ಅನ್ನ ಅಂದ್ರೆ ಸ್ವಲ್ಪ ಮಾಡಿ ನೋಡಿರಿ ಫಸ್ಟ್. ಇಲ್ಲಿ ಕ್ರಿಸ್ಪಿಯಾಗಿ ಮಸ್ತ್ ಬಂದಿತ್ತು pakoda ಅಂತೂ. ಇದು ಅನ್ನದ್ಲಿಂತ ಮಾಡಿದೆ ಅಂತ ಅನ್ಸಲಿ, ಅಷ್ಟು ಮಸ್ತಾಗಿತ್ತು. ನೀವು ಭೀ ಟ್ರೈ ಮಾಡಿ ನೋಡಿರಿ. ಫುಲ್ ವೀಡಿಯೋ ನೋಡ್ತಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಸೌಂಡ್ ಹೆಂಗೆ ಬರ್ತದೆ ಇಲ್ಲಿ. ಸಾಸ್ ಹಚ್ಕೊಂಡು ತಿಂದ್ರೆ ಮಸ್ತ್ ಹತ್ತ, ಗ್ರೀನ್ ಚಟ್ನಿ ಹಚ್ಕೊಂಡ್ರು ಭೀ ಮಸ್ತ್ ಹತ್ತದ ನೋಡ್ರಿ ಅದ್ರ ಸಂಗಟ. ಇಲ್ಲಿ ನಾ ಟೇಸ್ಟ್ ಮಾಡ್ಲತ್ತಿದ್ದ ಗರಂ ಮತ್ತು ಆವಾಜ್ ಹೊಂಟಿತ್ತು. ಆ ಟೈಪ್ ಕ್ರಿಸ್ಪಿಯಾಗಿ ನಮ್ಮ ಮಾಮಗ್ನು ಕೊಟ್ಟು ನಮ್ಮ ಮಾಮನು ಮಸ್ತಾಗಿ ಅಂತ ಹೇಳಿದೆ, ಚಲೋ ಆಗತ್ತೆ ಹೇಳಿ ತೋರಿಸ್ಲತ್ತಿದ್ದ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀರಿ.